Sister, injection ಕೊಡಿ.
Yes,
Follow the prescription.
okay doctor.
Doctor,
She is all right. ಆದರೆ ಜ್ಞಾನ ಯಾವಾಗ ಬರುತ್ತೆ ಅಂತ ಈಗಲೇ ಹೇಳೋಕ್ಕಾಗಲ್ಲ.
ಹಾಗಾದ್ರೆ ಜೀವಮಾನವಿಡೀ ನನ್ನ ಮಗಳು ಹೀಗೆ ಹಾಸಿಗೆ ಮೇಲೆ ಮೂಕಿಯಾಗಿ ಬಿದ್ದಿರ್ಬೇಕಾ?
ಈಗ ನಾವು ಏನ್ ಮಾಡಬೇಕು ಡಾಕ್ಟರ್?
ನಾವು ಮಾಡಬೇಕಾದೆಲ್ಲ ಮಾಡಿದ್ದೀವಿ. She requires bed rest. ಬೇಕಾದ್ರೆ ಇಲ್ಲೇ ಇರ್ಬೋದು ಅಥವಾ ಮನೆಗೂ ಕರ್ಕೊಂಡು ಹೋಗ್ಬೋದು.
Thank you doctor.
ಅಪ್ಪ, ಜ್ಯೋತಿನ ಮನೆ ಕರ್ಕೊಂಡು ಹೋಗೋಣ.
ಸಾಕಪ್ಪ ಸಾಕು, ಇದುವರೆಗೂ ನನ್ನ ಮಗಳು ಅನುಭವಿಸಿದ ನರಕೆ ಆತನೇ ಸಾಕು. ನಾನು ಅವಳ ಮನೆ ಕರ್ಕೊಂಡು ಹೋಗ್ತೀನಿ.
ಮಾವ, ನಿಮ್ಮ ಸಂಕಟ ನಂಗೆ ಅರ್ಥ ಆಗುತ್ತೆ, ಆದ್ರೆ ಜ್ಯೋತಿನ ನನ್ನಿಂದ ದೂರ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ.
ಬೇಡಪ್ಪ, ಇಷ್ಟಾದ್ಮೇಲೆ ಅವಳನ್ನ ಇಲ್ಲಿ ಬಿಟ್ಟು ಹೋಗ್ಲಿಕ್ಕೆ ನಾನು ಸಿದ್ಧನಿಲ್ಲ. ಅವತ್ತು ನೀವು ಅವಳನ್ನ ಮನೆ ಕರ್ಕೊಂಡು ಹೋಗಂತ ಹೇಳಿದಾಗಲೇ ನಾನು ಕರ್ಕೊಂಡು ಹೋಗಿದ್ರೆ ಈ ಅನರ್ಥವೇ ಆಗ್ತಿದ್ದಿಲ್ಲ. ಆಗ ಮಾಡಿದ ತಪ್ಪನ್ನ ಈಗ ತಿದ್ಕೋತೀನಿ. ನಾನು ನನ್ನ ಮಗಳನ್ನ ಮನೆ ಕರ್ಕೊಂಡು ಹೋಗ್ತೀನಿ.
ಮಾವ, ಹೆತ್ತು ಬೆಳೆಸಿದವ್ರು ನೀವೇ ಆದ್ರೂ ಜ್ಯೋತಿ ನನ್ನ ಹೆಂಡತಿ. ನನ್ನ ಮಾತನ್ನು ಮೀರಿ ಅವಳನ್ನ ಕರ್ಕೊಂಡೋಗೋ ಅಧಿಕಾರ ಯಾರಿಗೂ ಇಲ್ಲ.
ಶ್ರೀಧರ್ ರಾಯರೇ, ಹೌದು, ಈಗ ಅವನು ಮೊದಲನಾಗಲ್ಲ, ತುಂಬಾ ಬದಲಾಗಿದ್ದಾನೆ, ಪಶ್ಚಾತ್ತಾಪನೂ ಪಡ್ತಾ ಇದ್ದಾನೆ. ಜ್ಯೋತಿನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಸಾಕ್ತಾನೆ ಅನ್ನೋ ನಂಬಿಕೆ ನನಗಿದೆ. ಈಗಲಾದ್ರೂ ಒಬ್ರಿಗೊಬ್ರು ಒಂದಾಗೋದಕ್ಕೆ ಅವಕಾಶ ಮಾಡಿಕೊಡಿ. ಆಯ್ತು.
ಯಾಕ್ರಿ ಅಳ್ತಿದ್ದೀರಾ?
ಇದಕ್ಕಿಂತ ಹೆಚ್ಚಿನ ಶಕ್ತಿ ನನಗಿಲ್ಲ ಸುಶೀಲಾ. ದೇವತೆ ಎಂತ ಜ್ಯೋತಿಗೆ ದೇವ್ರೆಂತ ಕಷ್ಟ ಕೊಟ್ಬಿಟ್ಟ ನೋಡ್ದ್ಯಾ?
ಗಂಡನ್ ಪ್ರೀತಿ ಮುಂದೆ ಈ ಕಷ್ಟ ತೃಣ ಸಮಾನ. ದೇವ್ರು ಅವಳು ಬಯಸಿದ ಭಾಗ್ಯ ಕೊಟ್ನಲ್ಲ.
ನಿಜ ಸುಶೀಲಾ, ಅದನ್ನು ಅನುಭವಿಸಕ್ಕೆ ಆದಷ್ಟು ಬೇಗ ಆ ದೇವರವಳನ್ನ ಗುಣಪಡಿಸ್ಬೇಕು.
ಜ್ಯೋತಿ, ಇದ್ಯಾಕೆ ನಿನ್ನ ಕಣ್ಣಲ್ಲಿ ನೀರು?
ಕಣ್ಣೀರಲ್ಲ ರೀ, ಸಂತೋಷದಲ್ಲಿ ಸುರಿತಾ ಇರೋ ಆನಂದ ಬಾಷ್ಪ.
ಹ್ಮ್, ನಾನೆಲ್ಲಿ ನಿನ್ನ ಸಂತೋಷ ಇಟ್ಟಿದ್ದೀನಿ, ನಿನಗೆ ಕೊಡಬಾರ್ದು ಕಷ್ಟ ಕೊಟ್ಟಿದ್ದೀನಿ.
ಹಾಗನ್ಬೇಡಿ. ಆವತ್ತು ನನ್ನ ಸರ್ವಸ್ವನೂ ನಾನು ಕಳ್ಕೊಂಡಾಗ ಸಂಕಟಪಟ್ಟೆ. ಆದ್ರೆ ನನ್ನ ಜೀವನದಲ್ಲಿ ಇಂಥ ಅದೃಷ್ಟ ಬರುತ್ತೆ ಅಂತ ನಾನು ತಿಳಿದಿರ್ಲಿಲ್ಲ.
ಇದನ್ನ ಅದೃಷ್ಟ ಅಂತೀಯ?
ಅಲ್ಲದೆ ಏನು, ಗಂಡನ ಪ್ರೀತಿ ಎಲ್ರಿಗೂ ಸಿಗಬಹುದು, ಸೇವೆ ಮಾಡಿಸ್ಕೊಳ್ಳೋ ಭಾಗ್ಯ ಯಾರಿಗೆ ಸಿಗುತ್ತೆ ಹೇಳಿ?
ಪುರೋಹಿತರೆ, ಜ್ಯೋತಿ ಹೆಸರಿನಲ್ಲಿ ಒಂದು ಅರ್ಚನೆ ಮಾಡಿ.
ನಕ್ಷತ್ರ ಗೋತ್ರ?
ರೋಹಿಣಿ ನಕ್ಷತ್ರ, ಭಾರದ್ವಾಜ ಗೋತ್ರ.
ಓಂ ಪೂರ್ವೋತ್ತರದೇವಗುಣಶೇಷವಿಶಿಷ್ಟಾಯಾಮಸ್ಯಾಂ ಗೋತ್ರೋದ್ಭವಸ್ಯ ರೋಹಿಣೀ ನಕ್ಷತ್ರೆ ಜ್ಯೋತಿ ನಾಮ್ನ್ಯಾಃ ಕ್ಷೇಮಸ್ಥಿರ್ಜವೀರ್ಯಾಯುರಾರೋಗ್ಯೇಶ್ವರ ಅಷ್ಟೋತ್ತರದಾಂಚ ಕರಿಷ್ಯೆ. ಓಂ ಶ್ರೀ ಓಂ ಶ್ರೀ ನಮಃ ಅಮೃತೋದ್ಭವಾಯ ನಮಃ ಕಮಲಾಯ ನಮಃ ಚಂದ್ರಶೋಭಿನ್ಯೇ ನಮಃ ವಿಷ್ಣುಪತ್ಯೇ ನಮಃ ವೈಷ್ಣವೇ ನಮಃ ವರಾರೋಹಾಯ ನಮಃ ಹರಿವಲ್ಲಭಾಯ ನಮಃ ಶಾರ್ಗಣ್ಯೇ ನಮಃ ದೇವದೇವಿಕಾಯ ನಮಃ ಮಹಾಲಕ್ಷ್ಮೇ ನಮಃ ನಿತ್ಯಾಗತಾಯ ನಮಃ ಅನಂತ ನಿತ್ಯಾಯ ನಮಃ ನಂದಿನ್ಯೇ ನಮಃ ಜನರಂಜನ್ಯೇ ನಮಃ ನಿತ್ಯಪ್ರಕಾಶನ್ಯೇ ನಮಃ ಸುಪ್ರಕಾಶ ಸ್ವರೂಪಿಣ್ಯೇ ನಮಃ ಮಹಾಲಕ್ಷ್ಮೇ ನಮಃ ಮಹಾಕಾಳ್ಯೇ ನಮಃ ಭೋಗವೈಭವ ಸಂದಾತ್ರೆ ನಮಃ ಭಕ್ತಾನುಗ್ರಹಕಾರಣ್ಯೇ ನಮಃ ಈಶಾವಾಸಾಯ ನಮಃ ಮಹಾಮಾಯಾಯೇ ನಮಃ ಮಹಾದೇವ್ಯೇ ನಮಃ ಶ್ರೀಲೇಖಾಯೇ ನಮಃ ಪರಮಾಶಕ್ತಿ ಮಾತೃಕಾಬೀಜರೂಪಿಣ್ಯೇ ನಮಃ ನಿತ್ಯಾನಂದಾಯ ನಮಃ
ಅರೆ ಆಶಾ, ನಾನ್ ನೋಡೇ ಇರ್ಲಿಲ್ಲ. ಕೈ ಚಳಕ ತುಂಬಾ ಚೆನ್ನಾಗಿದೆ. ಎಲ್ಲ ಮಾಡಿಸಿದ್ದು? ಎಲ್ಲಿ ಮಾಡ್ಸಿದ್ರೋ ಗೊತ್ತಿಲ್ಲ, ನಮ್ಮ ಯಜಮಾನ್ರು ತಂದ್ಕೊಟ್ರು. ಯಜಮಾನ್ರ? ಯಾವ ಯಜಮಾನ್ರು? ಬಿಗ್ ಬಿಸ್ನೆಸ್ ಮ್ಯಾನ್ ರಾಮದಾಸ್ ಅಂತ. ಮತ್ತೆ ಎಸ್ ಎಲ್ ಅಂತ ಇದೆ ಸರದ ಮೇಲೆ? ಎಸ್ ಎಲ್ ಅಂದ್ರೆ ಸುಶೀಲಾ ಅಂತ ನಮ್ಮ ಅತ್ತೆ ಹೆಸರು. ನಮ್ಮ ಯಜಮಾನ್ರಿಗೆ ನನ್ ಕಂಡ್ರೆ ತುಂಬಾ ಪ್ರೀತಿ. ನನ್ ಬಿಟ್ಟು ಒಂದು ನಿಮಿಷನೂ ಇರಲ್ಲ. ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ?
ಯಾರಮ್ಮ ಮನೆಯಲ್ಲಿ? ಓ, ಈ ಮನೆ ನಿಂದೇನಾ? ಗುಡ್, ಮನೆ ತುಂಬಾ ಚೆನ್ನಾಗಿದೆ. ನೀನು ಇನ್ನೂ ಚೆನ್ನಾಗಿದ್ದೀಯ. ನಮ್ ರಾಮದಾಸಂದು ಒಳ್ಳೆ ಟೇಸ್ಟೇ.
ಯಾರ್ರಿ ನೀವು?
ನಾನಾ? ನೀನು ನಂಬ್ಕೊಂಡ್ರೆ ರಾಮದಾಸ ಇದಾನಲ್ಲ, ಆ ಅಯೋಗ್ಯನಿಗೆ ಹೆಣ್ಣು ಕೊಟ್ಟ ನತದೃಷ್ಟ ನಮ್ಮ.
ಓ,
ಆ ಅವನು ಇಲ್ಲಿಗೆ ಬರೋ ವ್ಯವಹಾರಕ್ಕೆ ನಾನು ಬಂದಿದ್ದೀನಿ ಅಂತ ಭ್ರಮೆ ಪಡ್ಬೇಕಾದ್ದಿಲ್ಲ, ಅಥವಾ ಅವನ್ನ ಬಿಟ್ಬಿಡು ಅಂತ ಬಲವಂತ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಭಯನೂ ಪಡ್ಬೇಕಾದ್ದಿಲ್ಲ. ಆ ನೀತಿಗೆಟ್ಟ ನಾಯಿ ಜೊತೆ ನೀನ್ ಸಾಯಿ, ಆದ್ರೆ ಅವನು ನಿನಗೆ ಕೊಟ್ಟಿರೋ ಹಣ ಒಡವೆನ ನನಗೆ ಕೊಟ್ಬಿಡು.
ಯಾವ ರಾಮದಾಸ, ಯಾವ ಒಡವೆ? ನಿಮ್ಗೇನಾದ್ರು ತಲೆ ಕೆಟ್ಟಿದ್ಯಾ?
<laughs> ಸುಳ್ಳು ಹೇಳಿದ್ರು ನಂಬುವಾಗ ಹೇಳ್ಬೇಕಮ್ಮ. ನೋಡಮ್ಮ, ನಿನ್ನ ಕುತ್ತಿಗೆನಲ್ಲಿ ಇದೆಯಲ್ಲ ಸರ, ಅದು ನಮ್ಮ ದೊಡ್ಡ ಸೊಸೆದು. ಅದರ ಮೇಲೆ ಅವಳ ಹೆಸರಿದೆ, ಬೇಕಾದ್ರೂ ನೋಡ್ಕೋ. ಈ ವಿಷಯನ ನಾನು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ಗೆ, ಪೊಲೀಸ್ನವ್ರು ಬರ್ತಾರೆ, ಕೈ ಕೋಳ ಹಾಕ್ತಾರೆ, ಜೈಲ್ಗೆ ಹಾಕ್ತಾರೆ, ಕಂಬಿ ಎಣಸುವಾಗ ಮಾಡ್ತಾರೆ.
ಅದು ಕಳ್ತನದ ಒಡವೆನಾ?
ಇಲ್ಲ, ನಿನ್ ರಾಮದಾಸ ಚಿನ್ನದ ಅಂಗಡಿಗೆ ಹೋಗಿ ಆರ್ಡರ್ ಕೊಟ್ಟು ನಿನಗೋಸ್ಕರ ಮಾಡಿಸ್ಕೊಂಡು ಬಂದಿದ್ದಾನೆ ಅನ್ಕೊಂಡ್ಯಾ? ಹುಚ್ಚು ಹುಡುಗಿ, ಮರ್ಯಾದೆಯಾಗಿ ಹೋಗಿ ಹಣನೂ ಒಡವೆನೂ ತಂದ್ಕೊಡು.
ಅದು
ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ನಾನು.
ತಗೊಳ್ಳಿ ಸರ್, ದಯವಿಟ್ಟು ಪೊಲೀಸ್ನವ್ರಿಗೆ ಹೇಳ್ಬೇಡಿ ಸರ್.
ಎಲ್ಲ ಇದೆಯಾ ಕತ್ನಲ್ಲಿರೋ ಸರ?
ಇದೆ ಸರ್.
ದೇವಿ ಶ್ರೀದೇ
ಓಹೋ, ನಮ್ಮ ಅಳಿಯಂದ್ರೆ ಬಂದ್ಬಿಟ್ರು. ತಾವಿಲ್ಲಿವರೆಗೂ ಬಂದ ವಿಚಾರ?
ಅದು ದೇವಿ ಸ್ಥಾನಕ್ಕೆ ಹೋಗ್ತಾ ಇದ್ದೆ, ನಿಮ್ಮನ್ನ ನೋಡದೆ ನೀವು ಒಳಗೆ ಬಂದ್ರಿ, ಡೌಟ್ ಬಂತು, ಹಿಂದೆನೆ ಬಂದೆ ಅಷ್ಟೇ. ಈ ಮನೆ ಈ ಮನೆ ಯಾರ್ದು ಅಂತ ನನಗೆ ಗೊತ್ತಿಲ್ಲ.
ಗೊತ್ತಿಲ್ವೇನೋ? ಏನೋ ಗೊತ್ತಿಲ್ಲ? ಈ ಕದ್ದಿದ್ ಒಡವೆ ತಂದ್ಕೊಟ್ಟಿದ್ದು ನೀನಲ್ವೇನೋ?
ಲೇ ಮುಚ್ಚೆ ಬಾಯ್, ನೀನ್ ಮಾಡಿರೋ ಕಳ್ತನನ ನನ್ ಮೇಲೆ ಹೊರ್ಸಕ್ ನೋಡಿದ್ರೆ ಆ ಸಾಕ್ಷಾತ್ ಭಗವಂತನಂತ ನಮ್ಮ ಮಾವ ನಂಬ್ತಾನೆ ಅನ್ಕೊಂಡೇನೆ.
ನಿನ್ನ ನಂಬೋದಕ್ಕೆ ಸಾಧ್ಯ ಇರೋದು ಪ್ರಪಂಚದಲ್ಲಿ ಒಬ್ಬರಿಗೆ ಕಣೋ, ನಿಮ್ಮ ಅತ್ತೆಗೆ.
Thank you ಮಾವ.
ಮುಚ್ಚ ಬಾಯಿ. ಇಷ್ಟು ದಿವಸ ನನ್ನ ಮರ್ಯಾದೆ ಎಲ್ಲಿ ಕುಂದು ಬರುತ್ತಂತ ನೀವು ಆಡಿದ ಆಟನೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇದ್ರೆ ಲಂಗು ಲಗಾಮಿಲ್ದೇ ಇರೋ ಬೀದಿ ನಾಯಿ ತರ ಆಗಿದ್ದೀಯ. ನೋಡಿದೇನಮ್ಮ, ಈಗಲಾದ್ರೂ ಗೊತ್ತಾಯ್ತು ಅವನ ಯೋಗ್ಯತೆ ಏನು ಅಂತ. ಇನ್ನೊಂದು ಸಾರಿ ಮನೆ ಹೊಸ್ಲೇನಾದ್ರೂ ತುಳಿದ್ರೆ ತಕ್ಕ ಶಾಸ್ತಿ ಮಾಡು.
ಇನ್ನೊಂದು ಸಾರಿ ಯಾಕೆ?
ಕಂಗ್ರ್ಯಾಚುಲೇಷನ್, ಈಗಲಾದ್ರೂ ಬುದ್ಧಿ ಬಂತಲ್ಲ. ಇನ್ನೊಂದ್ ಸಾರಿ ಇವನ್ನೇನಾದ್ರೂ ಮನೆಗೆ ಸೇರ್ಸಿದ್ರೆ ನಿನ್ನನ್ನ ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡಿಸ್ಬಿಡ್ತೀನಿ, ಹುಷಾರ್. ಲೇ, ಇನ್ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಿನ್ ತಲೆ ಬೋಳ್ಸಿ ಅವಳು ನಿನ್ನನ್ನ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸ್ಬಿಡ್ತಾಳೆ. ನಡಿಯ.
ಏನು ಅಂದ್ರೆ ಏನು ಅಂದ್ರೆ ನಿಂತ್ಕೊಳ್ರಿ. ಏನು ಅಂದ್ರೆ ಏನ್ರಿ ಅನ್ಯಾಯ? ನೀವ್ ಹೀಗೆ ಹೊರಟೋದ್ರೆ ನನ್ನ ಗತಿ ಏನ್ರಿ? ಪ್ಲೀಸ್ ನಿಮ್ ಕಾಲಕ್ಕೆ ಬೀಳ್ತೀನಿ, ನನಗ್ ದ್ರೋಹ ಬಗೆಬೇಡಿ, ನನಗ್ ಕತ್ ಕೊಯ್ಬೇಡಿ, ನೀವೆಲ್ಲಿಗೂ ಹೋಗ್ಬೇಡಿ.
ಇನ್ ಈ ಮನೇಲಿರೋ ಅವಶ್ಯಕತೆ ನನಗಿಲ್ಲ. ಲೇ, ಈ ನಿನ್ ಮುದ್ದು ಮುಖ ನೋಡ್ಕೊಂಡು ಈ ಮನೆಗೆ ಬಂದೆ ಅನ್ಕೊಂಡ್ಯಾ? ಇಲ್ಲ, ನಾನು ಬಂದಿದ್ದು ಈ ಆಸ್ತಿಗೋಸ್ಕರ. ಎಷ್ಟೋ ಆಸೆಗಳನ್ನಿಟ್ಕೊಂಡು ಈ ಮನೆಗೆ ಮನೆ ಅಳಿಯನಾಗ್ ಬಂದೆ. ಕೊನೆಗೆ ಸಿಕ್ಕಿದ್ದೇನು ಕೈಗೆ ಚಿಪ್ಪು.
ಅಂದ್ರೆ
ಚಿಕ್ಕ ಸೊಸೆ ಬಂದ್ಲು, ಮನೇಲಿರೋ ಅಧಿಕಾರನೆಲ್ಲ ಕೈಗೆ ತಗೊಂಡ್ಲು, ಮಾವನಿಗೆ ಮೆಚ್ಚಿದ್ಲು, ಗಂಡನು ಬುಟ್ಟಿಗೆ ಹಾಕೊಂಡ್ಲು, ಮೂಗಿ ಅಂತಿದ್ದ ಓರ್ಗಿತ್ತಿ ಕೂಡ ಮೀಸೆ ಬರೋ ಹಾಗೆ ಮಾಡಿದ್ಲು. ನಾನು ಈ ಮನೇಲಿ ಅವಳ ಅಧೀನದಲ್ಲಿ ಇರೋದಕ್ಕೆ ತಯಾರಿಲ್ಲ. ಗುಡ್ ಬಾಯ್.
ಹಾಗಂತ ಎಲ್ಲಿಗ್ರಿ ಹೋಗ್ತೀರಾ?
ಬೆಗ್ಗರ್ಸ್ ಕಾಲೋನಿಗೆ ಹೋಗ್ತೀನಿ.
ನಿಮ್ಮನ್ ಬಿಟ್ಟು ನಾನ್ ಹೇಗ್ರಿ ಇರ್ಲಿ?
ಇರೋಕಾದ್ರೆ ಇರು, ಇಲ್ಲ ಸಾಯಿ. ನನಗೇನಾಗ್ಬೇಕಾಗಿದೆ? ಬಾಯ್.
ಏನು ಅಂದ್ರೆ
ಏನೋ ನಿನ್ನ ಬಂಡವಾಳ ಬಯಲಾದ ಕೂಡ್ಲೆ ಓಡೋಬೋದು ಅನ್ಕೊಂಡ್ಯಾ?
ಅವ್ರಿಗೆಲ್ಲಿಗೂ ಓಡ್ ಹೋಗೋಕ್ ಸಾಧ್ಯ ಇಲ್ಲ. ಇಂಥವ್ರು ಎಲ್ಲಿಗೆ ಹೋದ್ರೂ ಒಂದ್ ಹನಿ ನೀರು ಸಿಕ್ಕೋಲ್ಲ. ಹೋಗಿ ಮಿಸ್ಟರ್, ಹೋಗಿ.
ನೀವು ನೀವು ಅವರನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತೀರಾ? ಅದಕ್ಕೆ
ನಿಮ್ಮತ್ತಿಗೆ ಮಾತ್ರ ಅಲ್ಲ, ಈ ಪ್ರಪಂಚದಲ್ಲಿ ಯಾರೂ ಇವನ್ನ ಇರೋದಕ್ಕೆ ಹೇಳೋದಿಲ್ಲ. ಏನಲೇ ರಾಮದಾಸ, ನನ್ನ ಮಗಳು ಏನು ಅರಿದವಳು ಅಂತ ಬೆದರಿಸ್ತಾ ಇದ್ದೀಯಾ? ಎಲ್ಲಿಗೋ ಹೋಗ್ತೀಯಾ? ಶ್ರೀಕೃಷ್ಣನ ಜನ್ಮಸ್ಥಳಕ್ಕೆ ತಾನೇ?
ಏನು, ನಾನ್ ಜೈಲ್ಗೆ ಹೋಗ್ತೀನ?
ಇಲ್ಲ, ನಿಮ್ಮಪ್ಪ ಹೋಗ್ತಾನ?
ನನ್ನ ನಾದ್ನಿ ಕಣ್ಣೀರ್ ಹಾಕ್ತಾಳೆ ಅಂತ ಇಷ್ಟು ದಿನ ನೀನ್ ಮಾಡಿದ್ದೆಲ್ಲ ಮುಚ್ಚಿಟ್ಟಿದ್ದೆ.
ನನ್ನ ಮಗಳನ್ನ ನಿನಗೆ ಕೊಟ್ಟು ಪಾಪಕ್ಕೆ ನೀನು ಮಾಡಿರೋ ಅನ್ಯಾಯಗಳನ್ನೆಲ್ಲ ಹೊಟ್ಟೆಲಿ ಇಟ್ಕೊಂಡೆ ಅಂದ ಮಾತ್ರಕ್ಕೆ ನಮಗೇನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಯಾ? ನೀನು ಮಾಡಿರೋ ಅನ್ಯಾಯಗಳನ್ನ ಚಿತ್ರಗುಪ್ತ ಪಾಪದ ಪಟ್ಟಿ ಬರೆದಿಟ್ಟಿರೋ ಹಾಗೆ ಒಂದೊಂದನ್ನು ಬರೆದಿಟ್ಟಿದ್ದೀನೋ, ಹುಷಾರ್.
ನಮ್ಮ ಮನೆ ಗೌರವ ಕಾಪಾಡೋಕ್ಕೋಸ್ಕರ, ಶೋಭಾ ಸಂಸಾರ ಉಳಿಸೋದಕ್ಕೋಸ್ಕರ ನೀನ್ ಏನೇ ಮಾಡಿದ್ರು ನಾವು ಬಾಯಿ ಮುಚ್ಕೊಂಡಿದ್ವಿ. ಮಾವ, ಅವತ್ತು ಮಾಯವಾದ ಒಡವೆಗಳನ್ನೆಲ್ಲ ತೋರಿಸಿ.
ಹಾ, ಸಿಕ್ಬಿಡ್ತಾ? ಎಲ್ಲಿದ್ದೀರಿ?
ಭದ್ರವಾಗಿದೆಯೇ ಭದ್ರಕಾಳಿ. ಮರೇ, ಆ ಒಡವೆನೆಲ್ಲ ತಗೊಂಡ್ ಬಾ ಅಮ್ಮ, ತಗೊಂಡ್ ಬಾ ಅಮ್ಮ, ಇಡಮ್ಮ, ಇಡ ಇಡಮ್ಮ. ಎರಡು ಕಣ್ಣಲ್ಲೂ ನೋಡಿ, ಇದನ್ನೆಲ್ಲ ನಿನ್ನ ಪ್ರೀತಿ ಪಾತ್ರನಾದ ಅಳಿಯ ಲುಚ್ಚ ಅಲ್ಕ ಅಯೋಗ್ಯ ನಮ್ಮನೆ ಒಳಗೆ ಕದ್ದು ತಗೊಂಡೋಗಿ ಸೂಳೆ ಮೇಲೆ ಸುರಿದ.
ಈ ಕಳ್ತನನ ಪಾಪ ದೇವರಂತ ನಮ್ ಸೊಸೆ ಜ್ಯೋತಿ ಮೇಲೆ ಹಾಕ್ಬೇಕು ಅಂತ ಹೊಂಚಾಗ್ತಿದ್ದ. ಇದೆಲ್ಲ ಗೊತ್ತಿದ್ರು ಕೂಡ ಅವಳು ಬಾಯಿ ಮುಚ್ಕೊಂಡು ಸುಮ್ಮನಿದ್ಲು, ಬಾಯಿ ಬಿಡ್ಲಿಲ್ಲ. ನಮ್ಮ ವಂಶದ ಗೌರವ ಹಾಳಾಗೋಗುತ್ತೆ ಅಂತ. ಈಗಲಾದ್ರೂ ಗೊತ್ತಾಯ್ತೇನೆ ಈಕೆ ಎಂತವಳು ಅಂತ.
ಅಷ್ಟೇ ಅಲ್ಲತ್ತೆ, ದೇವಿಗೆ ಬೇಡ್ಕೊಂಡಿದ್ದೀನಿ ಅಂತ ಸುಳ್ಳು ಹೇಳಿ ಸುಶೀಲನ್ ಕುತ್ತಿಗೆಲಿದ್ದ ಸರಾನು ಅವಳಿಗೆ ಹಾಕಿದ್ದ.
ನಿಜವಾಗ್ಲೂನಾ?
ತಿಳಿತೇನೆ ನಿನ್ನ ಅಳಿಯ ಎಂತ ಗೊಬ್ಬರದ ನನ್ನ ಮಗ ಅಂತ. ಯಾರಾದ್ರೂ ಹೊಗಳು ಬಿಟ್ರೆ ಸಾಕು, ಊರಾಗಲ ಬಿಟ್ಬಿಡ್ತಿದ್ದೆ ಬಾಯಿನ. ಬಿಡು, ಅದೇನ್ ಬಿಡ್ತೀಯೋ ಈಗ?
ಎಷ್ಟೊಂದು ದ್ರೋಹ ಮಾಡಿದ್ಯೋ ಚಾಂಡಾಲ. ನೀನೇನೋ ಉದ್ಧಾರ ಮಾಡ್ತೀಯ ಅಂತ ನಂಬಿದ್ದಕ್ಕೆ ನನಗೆ ಮೋಸ ಮಾಡ್ತೀಯ. ನೀನ್ ಕೇಳ್ ಕೇಳಿದಾಗೆಲ್ಲ ಲಕ್ಷ ಲಕ್ಷ ಕೊಟ್ರು ಉಂಡು ಮನೆಗೆ ಕನ್ನ ಹಾಕಿದೀಯ.
ಈಗಂದು ಏನ್ ಪ್ರಯೋಜನ ಅತ್ತೆ? ತಾನೇ ಅಂಗಡಿಯಿಂದ ತೆಂಗಿನಕಾಯಿ ಹಾರನೆಲ್ಲ ತಗೊಂಡ್ ಬಂದು ಇದು ದೇವರ ಪ್ರಸಾದ, ಇದು ಮಂತ್ರಿಗಳ ಹಾಕಿದ ಹಾರ ಅಂತ ಹೇಳಿದ್ದನ್ನ ನಂಬಿ ಅವನು ಕೇಳಿದ್ದೆಲ್ಲ ಕೊಟ್ರಿ.
ಲೇ, ನೀನು ಅಳಿಯನ ಕೈಗೊಂಬೆ ಆಗಿ ಹಿರಿ ಸೊಸೆನ ಹುರಿದು ಮುಕ್ಕದೆ. ಪಾಪ ಮಗು ಕಾಯಿಲೆ ಬಿದ್ದಿದ್ದಾಗ ಅನ್ಬಾರದನ್ನೆಲ್ಲ ಆಡ್ದೆ. ಲೇ, ಒಂದು ಸಾರಿ ನೀನು ಮಾಡಿರೋ ಅನ್ಯಾಯಗಳನ್ನೆಲ್ಲ ನೆನೆಸ್ಕೊಳ್ಳೆ, ಜ್ಞಾಪಿಸ್ಕೊಳ್ಳೆ. ಇಷ್ಟು ದಿವಸ ನಿನ್ನನ್ನು ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ಲು. ನೀನು ಒಂದ್ ಸಾರಿನಾದ್ರೂ ತಾಯಿ ಆದ್ಯಾ? ಹೋಗ್ಲಿ ಅತ್ತೆ ಆದ್ಯಾ? ಹೆಮ್ಮಾರಿ ಆಗ್ಬಿಟ್ಟಿಯಲ್ಲಿ ಮೊಂಕಾಡಿ.
ರೀ, ನಾನ್ ತಪ್ಪು ಮಾಡಿದೆ ನಿಜ, ಆದ್ರೆ ಆದ್ರೆ ಇಷ್ಟಕ್ಕೆಲ್ಲ ಇವನೇ ಕಾರಣ. ಮೊದ್ಲೇ ಇವನ್ನ ಪೊಲೀಸರಿಗೆ ಒಪ್ಸಿ.
ಇವರಿಷ್ಟು ಮೋಸ ಮಾಡ್ತಾರೆ ಅಂತ ತಿಳ್ಕೊಂಡಿರ್ಲಿಲ್ಲ. ಅದಕ್ಕೆ ಸತ್ಯವಾಗ್ಲೂ ಹೇಳ್ತೀನಿ, ಇಂಥವ್ರನ್ನ ಜೈಲಿಗೆ ಕಳ್ಸೋದೇ ನ್ಯಾಯ.
ಹಾಗೆ ಹೇಳ್ಬಾರ್ದು ಶೋಭಾ. ಏನೇ ತಪ್ಪು ಮಾಡಿದ್ರು ಜೈಲಿಗೆ ಕಳ್ಸೋದು ತಪ್ಪು. ನಮ್ಮ ಮನೆ ಗೌರವ ಬೀದಿ ಪಾಲಾಗುತ್ತೆ. ಇಷ್ಟು ದಿನ ಕಾಪಾಡ್ಕೊಂಡು ಬಂದ ಮನೆ ಗುಟ್ಟು ರಟ್ಟಾಗುತ್ತೆ. ಏನೇ ಆದ್ರೂ ಏನೇ ಮಾಡಿದ್ರು ಅವನು ನಿನ್ ಗಂಡ. ಗಂಡ ಹೆಂಡತಿ ಬದುಕು ಎರಡು ನದಿಗಳ ಸಂಗಮ ಇದ್ದಾಗೆ. ತಪ್ಪೋ ಒಪ್ಪೋ ಒಬ್ರನ್ನೊಬ್ರು ಕ್ಷಮಿಸಿ ತಪ್ಪನ್ನ ತಿದ್ದುಕೊಂಡು ಬದುಕಬೇಕಾದ್ದು ಧರ್ಮ.
ಜ್ಯೋತಿ, ನಿನ್ ಮನಸ್ಸಿನ ಒಳ್ಳೆತನನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ನಿನಗೆ ನಾನು ತುಂಬಾ ಅನ್ಯಾಯ ಮಾಡ್ಬಿಟ್ಟೆ. ಅದನ್ನೆಲ್ಲ ಮರ್ತು ನನ್ ಕ್ಷಮಿಸ್ಬಿಡಮ್ಮ.
ಅಮ್ಮ ಜ್ಯೋತಿ, ಇಷ್ಟೆಲ್ಲ ಅನರ್ಥಗಳಿಗೆ ನಾನೇ ಕಾರಣ. ನಿನಗೆ ಮಾಡಬಾರ್ದು ದ್ರೋಹ ಮಾಡಿದೆ. ನೀನ್ ಈ ಮನೆ ಗೃಹ ಪ್ರವೇಶ ಮಾಡಿದ ದಿನನೇ ನಿನ್ನ ಒಳ್ಳೆತನನ ತಿಳ್ಕೋಬೇಕಾಗಿತ್ತು. ನನ್ನ ತಪ್ಪನ್ನ ಕ್ಷಮಿಸಿಬಿಡು ತಾಯಿ.
ದೊಡ್ಡವರು ನೀವು ಹಾಗೆಲ್ಲ ಅನ್ಬಾರ್ದು. ಹೊಗಳಿಕೆಗೆ ಮರಳಾಗಿ ತಪ್ಪು ಮಾಡೋದು ಸಹಜ. ನಾನೇನಾದ್ರೂ ನಿಮ್ಮ ಮನಸ್ಸು ನೋಯಿಸಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ.
ನಿನ್ನಂತ ಸೊಸೆ ಸಿಕ್ಕಿದ್ದು ನನ್ನ ಪುಣ್ಯ. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಹಾಗೆ ನೀನು ಬಂದು ಕುರುಡಾಗಿದ್ದ ನನ್ನ ಕಣ್ಣು ತೆರೆಸಿದೆ, ಕತ್ಲಾಗಿದ್ದಿ ಮನೆನ ಬೆಳಕು ಮಾಡಿದೆ. ಅಜ್ಞಾನ ಅಹಂಕಾರ ತುಂಬಿದ ಮನಸ್ಸಿಗೆ ಪ್ರೀತಿ ವಾತ್ಸಲ್ಯ ತುಂಬಿದೆ. ನನ್ನ ಮಗ ನಿಜವಾಗ್ಲೂ ಅದೃಷ್ಟವಂತ. ಆ ರಮೇಶ, ಬಾಪ ಇಲ್ಲಿ ನೋಡಪ್ಪ.
ಏನಮ್ಮ?
ನೀನು ನನ್ನ ಮಲಮಗ ಅನ್ನೋ ದೃಷ್ಟಿಯಿಂದ ನಿನ್ನ ಕಸಕ್ಕಿಂತ ಕಡೆಯಾಗಿ ಕಂಡೆ. ನನ್ನ ತಪ್ಪನ್ನು ಕ್ಷಮಿಸ್ಬಿಡಪ್ಪ.
ಅಯ್ಯಯ್ಯೋ, ನೀವು ನನ್ನನ್ನು ಕ್ಷಮೆ ಕೇಳೋದಕ್ಕಿಂತಲೂ ಹೆಚ್ಚಿಂದು ನಿಮ್ಮಲ್ಲಾದ ಈ ಬದಲಾವಣೆ. ಇದು ನಮ್ಮೆಲ್ಲರ ಅದೃಷ್ಟ.
ನನ್ನ ಅದೃಷ್ಟ ಅನು ಕಣೋ. ಯಾಕೆ ಅಂದ್ರೆ ಈಕೆ ಈಗ ಪುಟ್ಟಕ್ಕಿಟ್ಟು ಚಿನ್ನ ಆಗ್ಬಿಟ್ಟಿದ್ದಾಳೆ ಕಣೋ.
ಹ್ಮ್, ಅದು ನಿಜ ಆಗ್ಬೇಕಾದ್ರೆ ನೀನ್ ಈ ಹೊಣೆ ಹೊತ್ಕೋಬೇಕು. ತಗೊಮ್ಮ, ಇನ್ಮೇಲೆ ನೀನೇ ಈ ಮನೆ ಯಜಮಾನಿ. ತಗೋ.
ತಗೊಳ್ಳಿ ಅದ್ಕೆ.
ತಗೊಮ್ಮ ಜ್ಯೋತಿ.
ತಗೋಮ್ಮ ಜ್ಯೋತಿ.
ನಿನ್ನಿಷ್ಟ ಅಮ್ಮ.
ಜ್ಯೋತಿ, ಹ್ಮ್
ಜ್ಯೋತಿ, ನೀನ್ ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಮನೆ ದೇವಾಲಯ ಮಾಡ್ಬಿಟ್ಟಿಯಮ್ಮ. ಆ ಸತ್ಯನಾರಾಯಣ ದೇವರ ದಯೆಯಿಂದ ನಮ್ಮ ಮನಸ್ಸೆಲ್ಲ ಒಂದಾಯ್ತು.